ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕರ್ನಾಟಕ ಸರ್ಕಾರ ತೋಟಗಾರಿಕೆ ಇಲಾಖೆ, ಜಿಲ್ಲಾ ಪಂಚಾಯತ್ ಮೈಸೂರು ಇವರ ಆಶ್ರಯದಲ್ಲಿ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಮಾವು ಪ್ರದರ್ಶನ ಮತ್ತು ಮಾರಾಟ ಮೇಳವನ್ನು ಇದೇ ತಿಂಗಳ ಇಪ್ಪತ್ನಾಲ್ಕನೇ ತಾರೀಕಿನಿಂದ ಇಪ್ಪತ್ತಾರರವರೆಗೆ ನಗರದ ಹಾರ್ಡಿಂಜ್ ಸರ್ಕಲ್ನ ಬಳಿ ಇರುವ ಕುಪ್ಪಣ್ಣ ಉದ್ಯಾನವನದಲ್ಲಿ ಮಾವು ಪ್ರದರ್ಶನ ಮತ್ತು ಮಾರಾಟ ಮೇಳವನ್ನು ನಡೆಸಲಾಗುವುದು ಎಂದು ಇಂದು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತೋಟಗಾರಿಕೆಯ ಇಲಾಖೆಯ ಉಪನಿರ್ದೇಶಕರಾದ ಮಂಜುನಾಥ್ ಅಂಗಡಿ ಅವರು ತಿಳಿಸಿದರು. ಈ ಮೇಳದಲ್ಲಿ ಅಂದಾಜು ಮೂವತ್ತಾರು ಮಳಿಗೆಗಳಿದ್ದು ಹಾಗೂ ನೈಸರ್ಗಿಕವಾಗಿ ಮಾಗಿಸಿರುವ ವಿವಿಧ ತಳಿಯ ಮಾವಿನ ಹಣ್ಣುಗಳನ್ನು ಪ್ರದರ್ಶಿಸಲಾಗುತ್ತದೆ. ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಮಾವು ಮೇಳದಲ್ಲಿ ಭಾಗವಹಿಸಿ ಆಯೋಜಿಸಿರುವ ಮೇಳವನ್ನು ಯಶಸ್ವಿಗೊಳಿಸಬೇಕು ಎಂದು ವಿನಂತಿಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಶಶಿಧರ್, ಚೇತನ್, ಅಶ್ವಿನಿ, ಇಲಾಖೆಯ ಸಿಬ್ಬಂದಿ ವರ್ಗದವರು ಭಾಗಿಯಾಗಿದ್ದರು.
ಉಪನಿರ್ದೇಶಕರಾಗಿ ಕೆಲಸ ಮಾಡ್ತಿದ್ದೀನಿ.
ಉಪನಿರ್ದೇಶಕರ ಜೊತೆಗೆ ನಾನು ತಾ- ಮೈಸೂರು ತಾಲೂಕು ಮಟ್ಟದ ಅಧಿಕಾರಿ, ಹಿರಿಯ ಸಹಾಯಕ ತೋಟಗಾರಿಕೆ ನಿರೀಕ್ಷಕರು ಶಶಿಧರ್ ಅಂತ. ಸೊ ನಮ್ಮ ಜೊತೆ ಮತ್ತೆ ಆಪ್ಕಾಮ್ ಶೆಡಿ ಎಂ ಬಿ ಆದಂತ ಮತ್ತೆ ಆ, ಚೇತನ್ ಅಂತ ಅವರು ಜೊತೆಲಿದ್ದಾರೆ. ಮತ್ತೆ ನಮ್ಮ ಆ, ಮೈಸೂರಿನ ಎಚ್ ಪಿ ಆದಂಥ ಅಶ್ವಿನಿ ಅವರು ಸಹ ನಮ್ಮ ಜೊತೆಗಿದ್ದಾರೆ.
ಇಲ್ಲ, ಏನು ಅಲ್ಲಿ ಏನಿಲ್ಲ. ಈ ವರ್ಷ ಕಳೆದ ವರ್ಷಕ್ಕಿಂತ ಫಸಲು ಬಹಳ ಕಡಿಮೆ ಇದೆ ಈ ವರ್ಷ. ಯಾಕಂದರೆ ಜಾಸ್ತಿ ಟೆಂಪ್ರೇಚರ್ ಇರೋದ್ರಿಂದ ಆ, ಈ ವರ್ಷ ಜಾಸ್ತಿ ಟೆಂಪ್ರೇಚರ್ ಇತ್ತು ಈ ಸಲ. ಹೀಗಾಗಿ ಮಾವಿನ ಫಸಲು ತುಂಬ ಇಳುವರಿ ಕಡಿಮೆ ಆಗಿದೆ ಎಲ್ಲ ಕಡೆ ಇಡೀ ಇದರಲ್ಲಿ. ಸೊ ಈಗ ಬರುತ್ತೆ, ಈಗ ಈಗ ಬಂದಿದೆ ಈಗ ಮಾವು. ಸೊ ಈಗ ಕೆಲವೊಂದು ಕಡೆಗಳಲ್ಲಿ ಮುಗಿತಾ ಬರ್ತಾ ಇದೆ. ಅದರಿಂದ ಹಲಸನ್ನು ಸ್ವಲ್ಪ ಇಂಟ್ರೊಡ್ಯೂಸ್ ಮಾಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಹೇಳಿದೀವಿ ಅದ್ರ ಜೊತೆಗೆ ಹಲಸನ್ನು ತಗೊಂಬನ್ನಿ ಅಂತ. ಮುಖ್ಯವಾದಂಥ ಮೇಳ ಏನಂದ್ರೆ ನಮ್ಮದು ಮಾವು ಮೇಳ. ಈಗ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚು ಕಡಿಮೆ ಮೂರು ಸಾವಿರದ ನಲವತ್ತು ಹೆಕ್ಟೇರ್ನಷ್ಟು ಮಾವು ಬೆಳೆ ಪ್ರದೇಶ ಇದೆ ನಮ್ಮ ಇಡೀ ಜಿಲ್ಲೆಯಲ್ಲಿ. ಸೊ ಈ ವರ್ಷ ಏನಾಯಿತು, ಕಳೆದ ಬಾರಿಗಿಂತ ಈ ವರ್ಷ ಇಳುವರಿ ಹೋಲಿಸ್ಕೊಂಡ್ರೆ ಜಾಸ್ತಿ ಟೆಂಪ್ರೇಚರ್ ಎಫೆಕ್ಟ್ ಆಗಿದೆ. ಟೆಂಪ್ರೇಚರ್ ನಲವತ್ತು ಡಿಗ್ರಿಗಿಂತ ಜಾಸ್ತಿ ನಮ್ಮ ಮೈಸೂರು ಭಾಗದಲ್ಲಿ ಈ ವರ್ಷ ರೆಕಾರ್ಡ್ ಆಗಿದೆ. ಸೊ ಡ್ರೈ ಸ್ಪೆಲ್ ಅಂತ ಹೇಳ್ತೀವಿ ನಾವು, ಒಣ ಹವೆ ಜಾಸ್ತಿ ಇರೋದ್ರಿಂದ ಹೂವು ಸಾಮಾನ್ಯವಾಗಿ ಅದು ಸಹಜ ಪ್ರಕೃತಿ ನಿಯಮ, ಸಾಮಾನ್ಯವಾಗಿ ಹೂವು ಉದುರಿ ಹೂವು ಉದುರಿದೆ. ಜೊತೆಗೆ ಕೀಟಗಳ ಹಾವಳಿನೂ ಜಾಸ್ತಿ ಆಗುತ್ತೆ ಈ ಒಂದು ಒಣ ಪ್ರದೇಶ, ಒಣ ಹವೆಯಲ್ಲಿ. ಸೊ ಅದಕ್ಕಾಗಿ ನಮ್ಮ ಮಾವು ಇಳುವರಿ ಕಳೆದ ವರ್ಷಕ್ಕಿಂತ ಈ ವರ್ಷ ಸುಮಾರು ಒಂದು ಫಿಫ್ಟಿ ಪರ್ಸೆಂಟ್ ಕಡಿಮೆನೇ ಆಗಿದೆ. ಇದು ಅದು ನಾವು ಏನು ಅದ್ರ ಅದ್ರ ಮುಂದೆ ನಾವೇನು ಇದನ್ನು ಮಾಡೋಕ್ಕಾಗಲ್ಲ. ಹೀಗಾಗಿ ಆದಷ್ಟು ಗ್ರಾಹಕರಿಗೆ ಒಳ್ಳೆ ಮಾವಿನ ಹಣ್ಣು ಕೊಡಬೇಕು. ಜೊತೆಗೆ ತಮಗೆಲ್ಲ ಗೊತ್ತಿರುವ ಹಾಗೆ ಒಂದು ಅವಕಾಶ ಕೊಡೋಣ.
ಅತಿವೃಷ್ಟಿಯಿಂದ
ಈ ವರ್ಷ ನಮಗೆ ಮುಂಗಾರು ಮಳೆ ಸ್ವಲ್ಪ ಚೆನ್ನಾಗಿ ಆಶಾದಾಯಕವಾಗಿರೋದ್ರಿಂದ ಇದುವರೆಗೆ ಬಿದ್ದಂಥ ಮಳೆಗೇನು ಹಾನಿಯಾಗಿಲ್ಲ ನಮ್ಮಲ್ಲಿ. ನಮಗೆ ರಿಪೋರ್ಟ್ ಆಗಿರೋದು ಇವತ್ತಿನ ಪ್ರಕಾರ ಮಳೆಗೆ ಹಾನಿಯಾಗಿಲ್ಲ. ಬಟ್ ಸ್ವಲ್ಪ ಬಿರುಗಾಳಿ ಬೀಸ್ತಲ್ಲ ಮೊದಲೇ ಮಳೆ ಏನು ಎರಡನೇ ತಾರೀಕು ಏನು ನಮಗೆ ಸ್ವಲ್ಪ ಬಿರುಗಾಳಿ ಜಾಸ್ತಿ ಬೀಸ್ತು. ಹಾಗಾಗಿ ಅವಾಗ ಏನಾಯಿತು, ಬಾಳೆ ನಮ್ಮ ರೈತರೆಲ್ಲ ಬಾಳೆನ ಹೆಚ್ಚು ಕಡಿಮೆ ಬಾಳೆ ಬೆಳೆದಂಥ ರೈತರಿಗೆ ಸ್ವಲ್ಪ ಡ್ಯಾಮೇಜ್ ಜಾಸ್ತಿ ಆಗಿದೆ. ಬೇರೆ ಬೇರೆ ಬೆಳೆಗಳಲ್ಲಿ ಅಷ್ಟೊಂದು ಡ್ಯಾಮೇಜ್ ಇಲ್ಲ, ಅಲ್ಲೂ ಆಗಿದೆ, ಬಟ್ ಬಾಳೆದೇನು ಜಾಸ್ತಿ ಡ್ಯಾಮೇಜ್ ಆಗಿಲ್ಲ. ಸುಮಾರು ಒಂದು ಎಲ್ಲ ಸೇರಿನೂ ಕೂಡ ನಮ್ಮಲ್ಲಿ ಇಪ್ಪತ್ತನೇ ತಾರೀಕು ಗಂಟನೂ ನಮಗಲ್ಲಿ ಡ್ಯಾಮೇಜ್ ಆಗಿರೋದು ಮುನ್ನೂರ ಎಂಬತ್ತು ಹೆಕ್ಟೇರ್ನಷ್ಟು ತೋಟಗಾರಿಕೆ ಬೆಳೆ ಹಾನಿಯಾಗಿದೆ.
ಎಷ್ಟು ಎಷ್ಟೇ
ಅದಕ್ಕೆ ನಾವು ಇವಾಗಲೇ ಎಲ್ಲ ಜಾಯಿಂಟ್ ಸರ್ವೆ ಮಾಡಿ ಏನೇ ಏನು ಪರಿಹಾರ ಕೊಡಬೇಕು, ಎನ್ ಡಿ ಆರ್ ಎಫ್ ಪರಿಹಾರ ಕೊಡಬೇಕಾಗಿತ್ತು, ಅದನ್ನು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೂ ಕಳಿಸಿದ್ದೀವಿ. ಎಂಬತ್ತು
ಬರೀ ಬಾಳೆ ಒಂದೇ ಏನೇ
ತರಕಾರಿ ಇದೆ, ಟೊಮೊಟೊ, ಚೆಂಡು ಹೂವು, ಟೊಮೊಟೊ, ಚೆಂಡು. ದಿನಾಂಕ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರರವರೆಗೆ ಮೂರು ದಿವಸಗಳ ಕಾಲ ಸುಮಾರು ಮೂವತ್ತೈದರಿಂದ ನಲವತ್ತು ಮಳಿಗೆಗಳಲ್ಲಿ ವಿವಿಧ ರೈತರುಗಳಿಂದ ನಾವು ಮಾವು ಮೇಳನ ಏರ್ಪಡಿಸಲಾಗಿದೆ. ಈ ಒಂದು ಮಾವು ಮೇಳದಲ್ಲಿ ಸುಮಾರು ಬೇರೆ ಬೇರೆ ತಳಿಗಳಾದಂಥ ರಸ್ಪುರಿ ಇರ್ಬೋದು, ಬಾದಾಮಿ ಇರ್ಬೋದು, ನೇರವಾಗಿ ರೈತರಿಂದ ಗ್ರಾಹಕರಿಗೆ ದೊರೆಯುವಂಥ ವ್ಯವಸ್ಥೆನ ಈ ಮೂರು ದಿವಸಗಳಲ್ಲಿ ಮಾಡಲಾಗಿದೆ. ಸುಮಾರು ಮೂವತ್ತೈದರಿಂದ ನಲವತ್ತು ಸ್ಟಾಲ್ಗಳನ್ನು ರೈತರು ಪಡೆದುಕೊಂಡು ಮಾರಾಟ ಮಾಡುವಂಥ ವ್ಯವಸ್ಥೆ ಮಾಡಿದ್ದೀವಿ. ಇದರಲ್ಲಿ ಮೈಸೂರಿನ ರೈತರು, ಪಕ್ಕದ ಜಿಲ್ಲೆಗಳಾದ ಮಂಡ್ಯ, ರಾಮನಗರ, ಹಾಸನ, ಚಾಮರಾಜನಗರ ರೈತರು ಕೂಡ ಇಲ್ಲಿ ಭಾಗವಹಿಸಿ ನೇರವಾಗಿ ನೈಸರ್ಗಿಕವಾಗಿ ಮಾಗಿದ ಹಣ್ಣುಗಳನ್ನು ನಮ್ಮ ಗ್ರಾಹಕರಿಗೆ ತಲುಪಿಸುವಲ್ಲಿ, ಮಧ್ಯವರ್ತಿಗಳಿಂದಲೇ ತಲುಪಿಸುವಲ್ಲಿ ಒಂದು ಈ ವ್ಯವಸ್ಥೆನ ಇಲಾಖೆ ಮೂಲಕ ಮಾಡಲಾಗಿದೆ. ಸುಮಾರು ಕಳೆದ ಬಾರಿನೇ ಕಳೆದ ಬಾರಿ ಕಳೆದ ಬಾರಿ ಅಂತಲೇ ಈ ಬಾರಿನೂ ಕೂಡ ಜನರು ಭಾಗವಹಿಸಿ ಸಾಮಾನ್ಯವಾಗಿ ಬೆಲೆನೂ ಜಾಸ್ತಿ ಆಗೇ ಆಗುತ್ತೆ. ತೀರಾ ಜಾಸ್ತಿ ಅಲ್ಲ, ಕಳೆದ ಹೋದ ವರ್ಷಕ್ಕಿಂತ ಸ್ವಲ್ಪ ಜಾಸ್ತಿ ಆಗಿ ಆಗುತ್ತೆ. ನೀವು ಮಾರುಕಟ್ಟೆಯಲ್ಲಿ ನೋಡಿಕೊಂಡ್ರೆ ನಿಮಗೆ ನೂರ ಇಪ್ಪತ್ತರಿಂದ ಟೋಟಲ್ ಎವರೇಜ್ ಆಗಿ ನೂರ ಇಪ್ಪತ್ತರಿಂದ ನೂರ ಐವತ್ತು ರೂಪಾಯಿವರೆಗೂ ನಡೀತಾ ಇದೆ ಈಗ ಕೆಜಿ. ಸೊ ಅದು ಜೆ ನಂಬರ್ ಅಂದರೆ ನಮ್ಮ ಭಾಗಕ್ಕೆ ಸೇರಿದ್ದು ಅಂತ ಅರ್ಥ ಅದು. ಸೊ ಅಂಥ ಮೂರು ಆಲ್ರೆಡಿ ಮಾಡಿಸಿದ್ದೀವಿ ಕಳೆದ ಒಂದು ಮೂರು ವರ್ಷದ ಹಿಂದೆನೆ, ನಾಲ್ಕು ವರ್ಷದ ಹಿಂದೆನೆ ಆಗಿದೆ. ಬೆಳೆದಿರ್ತಕ್ಕಂಥ ತಳಿಗಳನ್ನು ತರ್ತೀವಿ.
ಸರ್, ಈ ಸರಿ.
ಹೇಳಿದ್ದೀವಿ ರೈತರಿಗೆ, ಫಸ್ಟು ನಾವು ರೈತರಿಗೆ ಕರೆದು ಒಂದು ಮೀಟಿಂಗ್ ಮಾಡಿ ಹೇಳಿದ್ದೀವಿ, ದಯವಿಟ್ಟು ಯಾವುದೇ ಕಾರಣಕ್ಕೂ ರಾಸಾಯನಿಕ ಬಿತ್ತನೆ ತರಬೇಕು ಅಂತ ಹೇಳಿದ್ದೀವಿ. ಅದಕ್ಕೆ ಒಪ್ಕೊಂಡಿದ್ದಾರೆ. ನಾನು ಹೇಳಿದ್ನಲ್ಲಿ ನಿಮ್ಗೆ ಅವ್ರ ಹತ್ರ ಒಂದು ಅಂಡರ್ಟೇಕಿಂಗನ್ನು ತಗೋತೀನಿ.